Hi, welcome back to my channel. ಇವತ್ತು ನಾನು ನಿಮಗೆ ಪರಿ ಐದನೇ ತರಗತಿ ಪರಿಸರ ಅಧ್ಯಯನದಲ್ಲಿ ಬಂದಿರುವ ಪಾಠ ಹನ್ನೊಂದು ವಸ್ತು ಸ್ವರೂಪದಲ್ಲಿರುವ ವಾಯು ಅಥವಾ ಅನಿಲ ಅಥವಾ ಗಾಳಿ ಇದ್ರ ಬಗ್ಗೆ ಸ್ವರೂಪ, ಗಾತ್ರ ಏನು ಅಂತ ತೋರಿಸ್ಕೊಡ್ತೀನಿ. ನನ್ನ ಹೆಸರು ಸಮನ್ವಿತ. ನಾನು ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಹಿರಿಯದಲ್ಲಿ ಐದನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಸುತ್ತಮುತ್ತ ವಾಯು ಇದೆ, ಆದರೆ ನಮ್ಮ ಕಣ್ಣಿಗೆ ಕಾಣಿಸ್ತಾ ಇಲ್ಲ. ಆ ವಾಯು ವಾತಾವರಣಕ್ಕೆ ತಕ್ಕಂತೆ ಅದರ ಗಾತ್ರ ಹಿಗ್ಗುವುದು, ಕುಗ್ಗುವುದು ಅಥವಾ ಹೆಚ್ಚು ಕಡಿಮೆ ಆಗುವುದನ್ನು ಈ ಪ್ರಯೋಗದ ಮೂಲಕ ತೋರಿಸ್ಕೊಡ್ತೀನಿ. ಈ ಪ್ರಯೋಗ ಮಾಡಲಿಕ್ಕೆ ಅಂತ ಒಂದು ಬಾಟ್ಲನ್ನ ತಗೊಂಡಿದ್ದೀನಿ. ಈ ಬಾಟ್ಲಲ್ಲಿ ಏನಿದೆ? ಈ ಬಾಟ್ಲು ಖಾಲಿಯಾಗಿಲ್ಲ, ಇದರಲ್ಲಿ ಪೂರ್ತಿ ಗಾಳಿ ತುಂಬಿಕೊಂಡಿದೆ. ಈ ಸುತ್ತಮುತ್ತ ಇರೋ ಗಾಳಿನೇ ಇದರೊಳಗೆ ತುಂಬಿಕೊಂಡಿದೆ. ಇದ್ರ ಈಗ ಈ ಬಾಟ್ಲಿ ಮುಚ್ಚಳನ ಹಾಕ್ತೀನಿ. ಇದು ಈಗ ಈ ಹೊರಗಡೆ ಇರೋ ಗಾಳಿ ಒಳಗಡೆ ಒಳಗಡೆ ಬರೋಕ್ಕಾಗಲ್ಲ, ಒಳಗಡೆ ಇರೋ ಗಾಳಿ ಹೊರಗೆ ಹೋಗೋಕ್ಕಾಗಲ್ಲ. ಇದ್ರ ಒಳಗೆ ಈ ಫುಲ್ ಗಾಳಿ ಇದೆ. ಈಗ ಹೊರಗಡೆ ಇರೋ ಗಾಳಿನೇ ಒಳಗಿದೆ. ಈ ಹೊರಗಡೆ ಇರೋ ಗಾಳಿ ಟೆಂಪ್ರೇಚರು, ಈಗ ಈ ಗಾಳಿಯಲ್ಲಿರುವ ಟೆಂಪ್ರೇಚರು ಇಪ್ಪತ್ತೈದು ಡಿಗ್ರಿ ಸೆಂಟಿಗ್ರೇಡ್ ಇದೆ. ಈ ಬಾಟ್ಲಿಲೂ ಕೂಡ ಅದೇ ಡಿಗ್ರಿನೇ ಇದೆ. ಈ ಬಾಟಲಿಯಲ್ಲಿರುವ ಗಾಳಿ ಇಪ್ಪತ್ತೈದು ಡಿಗ್ರಿ ಸೆಂಟಿಗ್ರೇಡ್. ಇದನ್ನು ನಾವು ಕೂಲ್ ಮಾಡೋಣ ಮತ್ತು ಬಿಸಿ ಮಾಡೋಣ. ಆಗ ಇದರ ಗಾತ್ರ ಹೆಚ್ಚು ಕಡಿಮೆ ಆಗೋದನ್ನು ನಾವು ಗಮನಿಸೋಣ. ಈಗ ಈ ಬಾಟಲಿಯಲ್ಲಿರುವ ಗಾಳಿ ಇಪ್ಪತ್ತೈದು ಡಿಗ್ರಿ ಸೆಂಟಿಗ್ರೇಡ್ ಗಾಳಿಯನ್ನು ನಾವು ಫ್ರಿಡ್ಜ್ ಒಳಗಿಟ್ಟು ಕೂಲ್ ಮಾಡೋಣ. ಇದು ಈಗ ಕೂಲ್ ಆಗಿಲ್ಲ. ಇದು ಈಗ ಕೂಲ್ ಆಗಲಿ. ಇದಾದಮೇಲೆ ಇದನ್ನು ನಾವು ಬಿಸಿಲಿಗೆ ತಗೊಂಡು ಹೋಗಿ ಇಡೋಣ. ಈಗ ಟೈಮ್ ಎರಡು ಹದಿನಾರಾಗಿದೆ. ಈಗ ಟೈಮ್ ಎರಡು ಹದಿನೆಂಟಾಗಿದೆ. ಏನಾಗಿದೆ ನೋಡೋಣ. ವಾವ್, ಇದು ಕುಗ್ಗಿದೆ ನೋಡಿ. ಇದರ ಗಾತ್ರ ಚಿಕ್ಕದಾಗಿದೆ. ಈ ಗಾಳಿಲಿರೋದು ಅಣುಗಳೆಲ್ಲ ಒಂದು ಕಡೆ ಸೇರಿ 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 ಇದು ಇದರಲ್ಲಿರುವ ಗಾಳಿ ಕುಗ್ಗೋಗಿದೆ. ಇದನ್ನು ನಾವೀಗ ಬಿಸಿಲಿಗೆ ತಗೊಂಡೋಗಿಡೋಣ, ಏನಾಗುತ್ತೆ ನೋಡೋಣ.
ಇದು ಕೇವಲ ಎರಡು ನಿಮಿಷದಲ್ಲಿ ಈಗ ಬಿಸಿಲಿಗೆ ಬ ಇದು ಕೇವಲ ಎರಡು ನಿಮಿಷದಲ್ಲಿ ತಣ್ಣ ಆಗಿರೋದ್ರಿಂದ ತಣ್ಣಾಗಿ ಕೇವಲ ಎರಡು ನಿಮಿಷದಲ್ಲಿ ಇದು ಕುಗ್ಗೋಗಿತ್ತು. ಈಗ ಬಿಸಿಲಿಗೆ ಬಂದ ಬಂದ ತಕ್ಷಣ ಇದು ಹಿಗ್ಗಿದೆ ನೋಡಿ, ಈಗ ಹಿಗ್ಗಿದೆ. ಇದರಲ್ಲಿರೋ ಅಣುಗಳು ಈಗ ಸ ದೂರ ದೂರ ಹೋಗಿವೆ. ಇದೇ ಬಾಟಲಲ್ಲಿರುವ ಗಾಳಿಯನ್ನು ನಾವು ಫ್ರಿಜ್ಜಲ್ಲಿಟ್ಟಾಗ ಇದರಲ್ಲಿರೋ ಅಣುಗಳು ಒಂದೇ ಕಡೆ ಒತ್ತು ಒತ್ತಾಗಿ ಸೇರಿ ಇದು ಈ ಬಾಟಲಿ ಕುಗ್ ಕುಗ್ಕೊಂಡಿತ್ತು. ಈಗ ಇದನ್ನು ನಾನು ಬಿಸಿಲಿಗೆ ತಂದಿದ್ದೀನಿ. ಇದರಲ್ಲಿ ಇದರಲ್ಲಿರೋ ಗಾಳಿಗಳಲ್ಲಿರುವ ಅಣುಗಳು ಈಗ ಸೂರ್ಯನ ಶಾಖದಿಂದಾಗಿ, ಉಷ್ಣದಿಂದಾಗಿ ಅದು ದೂರ ದೂರ ಸರ್ಕೊಂಡಿವೆ. ಒತ್ತಡ ಒತ್ತಡ ಇದರಲ್ಲಿ ಈಗ ಹೆಚ್ಚು ಒತ್ತಡಗಳಿವೆ. ಇದನ್ನು ಈ ಮುಚ್ಚಳನ ಈಗ ಓಪನ್ ಮಾಡ್ತೀನಿ. ನೋಡಿದ್ರಲ್ಲ, ಸೂರ್ಯನ ಶಾಖದಿಂದಾಗಿ ಒಳಗಡೆ ಒತ್ತಡದಿಂದಿರೋ ಗಾಳಿ ಈಗ ಸ್ ಅಂತ ಶಬ್ದ ಮಾಡ್ತಾ ಹೊರಗೋಯ್ತು. ಈ ಪ್ರಯೋಗದ ಮೂಲಕ ನಾವು ತಿಳ್ಕೊಂಡಿದ್ದೇನೆಂದರೆ, ವಾತಾವರಣದಲ್ಲಿನ ಗಾಳಿ ಸ್ವಲ್ಪವೇ ಸ್ವಲ್ಪ ಉಷ್ಣದಿಂದ ಉಷ್ಣದ ವ್ಯತ್ಯಾಸದಿಂದಾಗಿ ಅದು ಹಿಗ್ಗುವುದು ಮತ್ತು ಕುಗ್ಗುವುದನ್ನು ನಾವು ನೋಡಿ ತಿಳ್ಕೊಂಡ್ವಿ. ಇದೇ ರೀತಿ ಸೂರ್ಯನ ಶಾಖದಿಂದಾಗಿ ಭೂಮಿಯ ಮೇಲ್ಮೈ ಕಾದು ಅಲ್ಲಿನ ಅಲ್ಲಿರೋ ಗಾಳಿ ಗಾಳಿ ಬಿಸಿಯಾಗಿ ಅದು ಆ ಕಡೆ ಈ ಕಡೆ ಹರಡ್ಕೊಳ್ಳುತ್ತೆ ಮತ್ತು ಬೇರೆ ಕಡೆ ಇರೋ ಗಾಳಿ ಆ ಜಾಗಕ್ಕೆ ಬಂದು ತಂಪಾದ ಗಾಳಿ ಆ ಜಾಗಕ್ಕೆ ಬರುವಾಗ ಚಲನೆ ಆಗುತ್ತಲ್ಲ, ಅದನ್ನು ನಾವು ಗಾಳಿ ಬೀಸೋದು ಅಂತ ಹೇಳ್ತೀವಿ. ಬಾಯ್ ಫ್ರೆಂಡ್ಸ್, ನಾನು ಇನ್ನೊಂದು ವಿಡಿಯೋದಲ್ಲಿ ಮೀಟ್ ಆಗ್ತೀನಿ. ಬಾಯ್.